ಶ್ರೀಕೃಷ್ಣ ಯೋಗಾಶ್ರಮದ Yogamukhi ಯೂಟ್ಯೂಬ್ ವಾಹಿನಿಯ ಎಲ್ಲ ವೀಕ್ಷಕ ಮತ್ತು ಸಾಧಕ ಬಂಧುಗಳಿಗೆ ಶರಣ ಶರಣಾರ್ಥಿ. ಆತ್ಮೀಯರೇ, ಇತ್ತೀಚಿನ ದಿನಗಳಿಂದ ಮುಖಕ್ಕೆ, ಮುಖದ ಸ್ನಾಯುಗಳಿಗೆ ಸಂಬಂಧಿಸಿದಂಥ ದೈಚಿ ಎಂಬ ನೂತನ ವ್ಯಾಯಾಮದ ಕೆಲವು ತಂತ್ರಗಳನ್ನು ಹೇಳ್ತಾ ಹೇಳ್ತಾ ಬಾಯಿಗೆ ಮತ್ತು ಮುಖಕ್ಕೆ ಮತ್ತು ನಾಲಿಗೆಗೆ ಸಂಬಂಧಿಸಿದಂಥ ಕೆಲವು ಸೂಕ್ಷ್ಮ ವ್ಯಾಯಾಮಗಳನ್ನ ಅದ್ರ ಬಗ್ಗೆ ಸು ಭಾಳ ಏನು ನಾನು ಎಲ್ಲರೂ ಹೇಳದೇ ಇರೋದನ್ನು ನಾನೇನು ಹೇಳಿಲ್ಲ, ಆದ್ರೆ ನಲವತ್ತೈದು ವರ್ಷಗಳಿಂದ ಕಲಿಸ್ತಾ ಕಲಿಸ್ತಾ ಬಂದಿದ್ದೀನಿ ಆ ಎಲ್ಲ ತಂತ್ರಗಳನ್ನು. ಇತ್ತೀಚೆಗೆ ಏನಾಗಿದೆಯಪ್ಪ ಅಂತಂದ್ರೆ ಇಂಥ ಅನೇಕ ಯೂಟ್ಯೂಬ್ಗಳು ಬಂದಿವೆ, ಕ್ಲಿಪ್ಗಳು ಬಂದಿವೆ. ಇದರ ಅರ್ಥ ಏನಾಗುತ್ತಪ್ಪ ಅಂತಂದ್ರೆ ಗುರುಗಳು ಅವನ್ನ ನೋಡಿ ಕಲ್ತಾರೇನೋ ಅಂತಕ್ಕಂಥ ಭ್ರಮೆನೂ ಬರ್ಬೋದು ಖರೆ ಹೇಳಬೇಕಂದ್ರೆ. ಇರಲಿ, ನಾನು ಅದನ್ನು ತಪ್ಪು ತಿಳ್ಕೊಳ್ಳೋದಿಲ್ಲ, ಯಾಕಂದ್ರೆ ನಾನು ಕಲಿಸ್ತಗತ್ತೆ ಇದ್ದೀನಿ, ನಾನೇನು ಕಲಿಸ್ತಾ ಬಂದಿದ್ದೀನಿ ಅದನ್ನೇ ಇವತ್ತು ನಾವು ಕಲಿಸ್ತಾ ಇದ್ದೀನಿ. ಹ್ಞೂ ಸೊ ಅದನ್ನು ನೀವು ಎಂಜಾಯ್ ಮಾಡಿರ್ಬೋದು. ಇವತ್ತು ಈ ಸದ್ಯ ಕಿವಿಗೆ ಸಂಬಂಧಿಸಿ, ಯಾಕಂದರೆ ಇ ಎನ್ ಟಿ ಅಂತೀವಿ, ear nose throat, ear nose throat ಅಂತೀವಿ, ಕಿವಿ ಮೂಗು ಗಂಟ್ಲ ಅಂತೀವಿ. ಇವೆಲ್ಲವೂ ರುಂಡಕ್ಕೆ ಸಂಬಂಧಿಸಿದ್ದು. ಇದರ ವ್ಯಾ ಇದರ ಆರೋಗ್ಯವೇ ನಮ್ಮ ಆರೋಗ್ಯ ಅಂತ ತಿಳ್ಕೊರಿ. ಇದು ಮುಖ್ಯವಾದ ಸಾಫ್ಟ್ವೇರ್, ಇದು ಇದೆಲ್ಲ ಹಾರ್ಡ್ವೇರ್ ಕೆಳಗಿಂದೆಲ್ಲ, ಹೌದಾ? ಏನು ಸಾಫ್ಟ್ವೇರ್ ಕಂಟ್ರೋಲ್ ಮಾಡಬೇಕು ಇಡೀ ದೇಹವನ್ನು ಇಲ್ಲಿಂದ ಈ ಇಷ್ಟರೊಳಗೆ ಅದ ನೋಡ್ರಿ. ಹ್ಞೂ ಆದ ಕಾರಣ ಮುಖಕ್ಕೆ ಅಂದರೆ ಮಾಡೋದು, ಅನಂತರ ಆನಂತರ ಮ ನಾಲಿಗೆ ಎಕ್ಸಸೈಸು, ಇವನ್ನೆಲ್ಲ ಬಾಯಿ ತೆಗೆಯೋದು, ಇವನ್ನೆಲ್ಲ ಹೇಳಿದ್ದೀನಿ, ಹೌದಾ? ಅದು ಹೇಳಿ ಆದಮೇಲೆ ಇದರೊಳಗಿನ ಬಹುಶಃ ಇದು ಕೊನೆಯ ಎಪಿಸೋಡ್ ಅಂತ ಅನಿಸುತ್ತೆ. ಫಸ್ಟ್ ಸಾಕಿಷ್ಟು ನಿಮ್ಗೆ ಶಾನ್ಯಾರಿದ್ದೀರಿ ಭಾಳ. ಈ ಒಂದು ಕರ್ಣ ಮರ್ದನ ಅಂತ ತಿಳ್ಕೊಂಡು, ಕರ್ಣ ಮರ್ದನ ಅಂತ ತಿಳ್ಕೊಂಡು ನಿಮಗೆ ಹೇಳ್ತಾ ಇದ್ದೀನಿ. ಕರ್ಣ ಮರ್ದನ ಅಂದರೆ ಏನಪ್ಪ? ಕಿವಿ. ಕರ್ಣ ಅಂದರೆ ಕಿವಿ. ಅದಕ್ಕೆ ತಾಲನೆ ಕೊಡೋದು, ಅದಕ್ಕೆ ಸ್ವಲ್ಪ ಮಸಾಜ್ ಮಾಡೋದು, ಅದಕ್ಕೆ ಸ್ವಲ್ಪ ಏನಪ್ಪ ಅಂದರೆ ಆ್ಯಕ್ಟಿವ್ ಮಾಡೋದು ಅಷ್ಟೇ. ಹ್ಞೂ ಒಳಗೊಂದು ವ್ಯವಸ್ಥೆ ಇದೆ, ಹೌದಾ? ಅದಕ್ಕೆ ನಾವು ಸ್ವಲ್ಪ ಜಾಣತನದಿಂದ ಅದಕ್ಕೂ ಸ್ವಲ್ಪ ಇದನ್ನು ಕೊಟ್ಟರಪ್ಪ ಅಂತಂದರೆ ಭಾಳ ಆ್ಯಕ್ಟಿವ್ ಆಗ್ತದೆ ಅದು. ಈಗ ಸದ್ಯ ನೋಡ್ರಿ, ಅದು ಬೇಕಾದ್ರೆ ಮಜಾ. ಏನು ಮಾಡಬೇಕಪ್ಪ, ಏನು ಮಾಡಬೇಕಂದ್ರೆ ಇಲ್ಲಿ ಒಂದು ಇದು ಇದೆ ನೋಡಿ, ಅದಕ್ಕೆ ಹ್ಞೂ ಹೀಗೆ ಈ ಭಾಗ, ಈ ಭಾಗದಲ್ಲ ಇದು ಒತ್ತಿಡಬೇಕು, ಈ ಭಾಗ ಇದನ್ನು ಒತ್ತಿಡಬೇಕು, ಹೌದಾ? ಒತ್ತಿಡ್ ಒತ್ತಿ ಹಿಡಿಬೇಕು ಇದಕ್ಕೆ. ಅದು ಕಿವಿ ಸ್ವಲ್ಪ ಶಬ್ದ ಕೇಳಿಸೋದಿಲ್ಲ ನಿಮಗೆ. ಎಲ್ಲರೂ ಸ್ವಲ್ಪ ಕರ್ಕಶವಾದ ಶಬ್ದ ಬಂದಾಗ ಇದನ್ನು ಒತ್ತಿ ಹಿಡಿಬಿಡಿ.
ಪೂರ ನೈಂಟಿ ಪರ್ಸೆಂಟ್ ಸೌಂಡ್ ಕಮ್ಮಿ ಆಗುತ್ತೆ ಹೊರಗಿಂದ ಬರೋದು. ಅದರ ಡೆಸಿಬಿಲಿಟಿ ಕಮ್ಮಿ ಆಗುತ್ತೆ, ಡೆಸಿಬಲ್ ಅಂತೀವಿ. ಯಾಕಂದರೆ ನಾವು ಶ್ರವಣ ಮಾಧ್ಯಮದ ಮಾಪನವನ್ನು ಅದು ಹೇಳ್ಬೇಕಾದ್ರೆ ಡೆಸಿಬಲ್ ಅಂತೀವಿ ನಾವು, ಹೌದಾ? ಆ ಡೆಸಿಬಲ್ ಏಕದಮ್ ಇವತ್ತು ಕರ್ಕಶವಾಗಿ ಒಂದು ಎಂಬತ್ತು ಪರ್ಸೆಂಟ್ ಎಂಬತ್ತು ಡೆಸಿಬಲ್ ಐತಪ್ಪ ಅಂತಂದ್ರೆ ಅದು ಇಮ್ಮಿಡಿಯೇಟ್ಲಿ ತೊಂಬ ಮೂವತ್ತು ಡೆಸಿಬಲ್ಗೆ ಇಳಿತೈತಿ. ಸೊ ಹೊರಗಿನ ಕರ್ಕಶ ಸೌಂಡನ್ನು ಕಪ್ ಮಾಡ್ಬೇಕಾದ್ರೆ ಇದು ಒತ್ತಿ ಹಿಡಿಬಿಡ್ರಿ ಇದನ್ನು. ಇದೊಂದು ಇದ್ರ ಒಳಗೆ ಒತ್ತಿ ಹಿಡಿದ್ಬಿಡ್ರಿ ಇದನ್ನು, ಮುಗೀತು. ಇದನ್ನು ಒತ್ತಿ ಹಿಡಿದು ಕೂಡ್ರಿ, ಆನಂದ ಅನಿಸುತ್ತೆ. ಇಷ್ಟು ಸಿಂಪ್ಲಿ ಇದನ್ನು ಒತ್ತಿ ಹಿಡೀರಿ, ಕೇವಲ ಮೂರು ನಿಮಿಷ ಒತ್ತಿ ಹಿಡಿದ್ರೆ. ಈಗ ಮುಂದಿನ ಭಾಗ ಹಿಂಗೆ ಒತ್ತಿ ಹಿಡಿದ್ರೆ ಒಂದು ಮೂರು ನಿಮಿಷ, ಆಮೇಲೆ ಕನಿಷ್ಠ ಎರಡು ನಿಮಿಷ ನೆನಪಿಡಿ, ಎರಡು ನಿಮಿಷ, ಬರೀ ಎರಡು ನಿಮಿಷ, ಬರೀ ಎರಡು ನಿಮಿಷ ಅದನ್ನು ಹೌದಾ ಹೌದಾ? ಈ ಥರ ಎರಡು ನಿಮಿಷ ಕೈ ಬಿಡಿರ್ಬೇಕಾರೆ ಎಷ್ಟು ಚಲೋ ಅನ್ಸುತ್ತೆ ನೋಡಿರ್ಬೇಕಾರೆ. ಮೂರು ನಿಮಿಷ ಒತ್ತಿ ಹಿಡಿದು ಕಂಟಿನ್ಯೂಲಿ, ಮತ್ತು ಎರಡು ನಿಮಿಷ ಒತ್ತಿ ಹಿಡಿದು ತಿಕ್ಕೊಳ್ಳೋದು, ಇಷ್ಟೇ ಇಷ್ಟೇ ಸುಮ್ಮನೆ ಹಿಂಗೆ ಅಲುಗಾಡಿಸೋದು, ಹಿಂಗೆ ಒತ್ತಿ ಪೂರ ಒತ್ತಿ ಹಿಡಿದು ಅಲುಗಾಡಿಸೋದಪ್ಪ. ಎಷ್ಟು ಚಂದ ಅನ್ಸುತ್ತೆ ನೋಡ್ರಿ. ಅಲ್ಲಿ ಎಲ್ಲ ಸ್ನಾಯುಗಳಿಗೆ ಮರ್ದನ ಆಗ್ತದೆ, ಹೌದಾ? ಇದರ ಕೊನೆಯ ಹಂತ ಏನಪ್ಪ ಅಂತಂದ್ರೆ ತೋರ್ಬೆರಳು, ತೋರ್ಬೆರಳನ್ನು ಒತ್ತಿ ಒಳಗೆ ಕಳಿಸ್ರಿ. ಕರ್ಣಪಟಲ ಸಮೀಪ ಸಮೀಪ, ಹೌದಾ? ಒಳಗಿನ ಪರದೆ ಇರ್ತದಲ್ಲ ಅದು ಸಮೀಪ ಸಮೀಪ. ಇಲ್ಲಿ ನಿಮ್ಮ ಬೆರಳು ಎಲ್ಲಿ ಮಟ್ಟ ಹೋಗುತ್ತಲ್ಲ ಒತ್ತಿರಿ. ಒತ್ತಿದ ಮೇಲೆ ಇಲ್ಲಿ ಒಳಗೆ ಮರ್ದನ ಮಾಡ್ಕೋರಿ. ಹೇಗೆ ಬಿಡ್ರಿ, ವಾವ್, ಭಾಳ ಆನಂದ ಅನ್ಸುತ್ತೆ, ರಿಲ್ಯಾಕ್ಸ್ ಅನ್ಸುತ್ತೆ ರೀ. ನಾ ಹೇಳಿದ್ದು ನಿಮ್ಗೆ ತಿಳಿದೇ ಇಲ್ಲ. ಎಲ್ಲಿ ಯಾವಾಗ ನೀವು ಮಾಡಿ ನೋಡ್ತಿರಲ್ಲ ಆನಂದ ಅನಿಸ್ತದೆ, ಭಾಳ ಆನಂದ ಅನಿಸ್ತದೆ. ಸಿಂಪ್ಲಿ ನಿಮ್ಮ ಕಿವಿ ಒಮ್ಮೆ ಮಾಡಿದ್ರಿ ನೀವು. ಹ್ಞೂ ಯಾವಾಗ ಯಾವಾಗ ನಾ ಹೇಳ್ತೀನಲ್ಲ, ಯಾವಾಗ ನಿಮ್ಮ ತಲೆ ಕೆಡ್ತತ, ಮನಸ್ಸು ಬೇಜಾರಾಗಿರ್ತೈತಿ, ಒಳಗೆ ಏನೇನೋ ಗುಡು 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 ತಳಮಳ ತಳಮಳ ಶುರುವಾಗೈತಿ, ಒತ್ತಿ ಏಳು ನಿಮಿಷ ಕೂಡ್ಬೇಕಾರೆ ಶಾಂತ. ಹಾಗೆ ತಲೆ ಕೆಟ್ಟೈತಿ, ತಲೆ ವಜ್ಜ ಅನಿಸೈತಿ, ಇದಾಗೈತಿ ಅದಾಗೈತಿ ಅಂತಿರಲ್ಲ, ಸುಮ್ಮನೆ ಕಿವಿಯ ಈ ವ್ಯಾಯಾಮ ಮಾಡಿರ್ಬೇಕಾರೆ ಎಷ್ಟು ರಿಲ್ಯಾಕ್ಸ್ ಅನಿಸುತ್ತೆ ರೀ. ನಮ್ಮ ದೇಹದೊಳಗೆ ಎಲ್ಲ ಐತಿ, ಆದ್ರೆ ನಮಗೆ ಗೊತ್ತೂ ಐತಿ ಅಂತ ತಿಳ್ಕೊರಿ, ಮಾಡೋದಿಲ್ಲ ಮಾಡೋದಿಲ್ಲ ನಾವು. ಎಲ್ಲ ಗೊತ್ತಿದ್ರು ಗೊತ್ತಿದ್ರು ಶಾನ್ಯಾ ಶಾನ್ಯಾ ಶಿಂತ್ರ ಪಡ್ಲ ಅಂತೀವಲ್ಲ, ಆ ಸ್ಥಿತಿ ನಮ್ಮದು. ಸೊ ಕರ್ಣ ಮರ್ದನ ತಂತ್ರ ಅಂತ ಇದಕ್ಕೆ. ಕರ್ಣ ಮರ್ದನ ತಂತ್ರ. ಮರ್ದನ ಅಂದರೆ ತಿಕ್ಕುದು, ಅಲಗಾಡಿಸೋದು, ಹೌದಾ? ಮಸಾಜ್ ಮಾಡೋದು, ಹೌದಾ? ಇಷ್ಟು ಮಾಡ್ರಲ್ಲ. ಬಟ್ ಭಾಳ ನೀವು ಇದದ್ರಿ, ಏನು ದೊಡ್ಡ ಶಾಣೆ ಆಗಿ ಹೇಳಿದ್ರು ಗುರುಗಳು, ಇದು ನಮ್ಗೆ ಗೊತ್ತಿತ್ತು ಅಂತೀರಿ ಮತ್ತೆ ಮ್ಯಾಗ ನೀವು. ಹಾಂ, ಹೌದ್ರಿ, ನಿಮ್ಗೆ ಗೊತ್ತಿದ್ದದನ್ನು ಹೇಳಿದ್ರೆ ನಿಮ್ಗೆ ಗೊತ್ತಾಗ್ತದೆ. ಗೊತ್ತಿದೆ ಬಟ್ ನೀವು ಮಾಡಿಲ್ಲ. ಇವತ್ತು ನಾನು ನಿಂತು ಮಾಡಿಸ್ತಾ ಇದ್ದೀರಲ್ಲ, ಅವಾಗ ಗೊತ್ತಾಗತ್ತಮ್ಮ. ಯಾವಾಗ ಗೊತ್ತಾಗತ್ತ? ಮಾಡಿ ನೋಡಿದಾಗ ಗೊತ್ತಾಗತ್ತೆ ರೀ. ಹಾಂ, ಮಾಡಿ ನೋಡಿದಾಗ ನಿಮ್ಗೆ ಗೊತ್ತಿತ್ತು ಕರೆ, ನಿಮ್ಗೆ ಗೊತ್ತಿದೆ ಅಂತ ತಿಳ್ಕೊಳ್ಳಿ. ನಾನು ನೀವು ಮೂರ್ಖರಂತ ನಾನು ತಿಳ್ಕೊಂಡಿಲ್ಲ, ನೀವು ಅತ್ಯಂತ ಶಾಣ್ಯರಿದ್ದೀರಿ, ನಿಮ್ಮ ಶಾಣೆ ನಾನೂ ಇಲ್ಲ, ಅದನ್ನು ಗೊತ್ತದ, ಆ ಸತ್ಯ ನನಗೆ ಗೊತ್ತದ. ಸಮಸ್ಯೆ ಬಂದಿದ್ದೇನಪ್ಪ ಅಂದ್ರೆ ನಿಮಗೆ ಗೊತ್ತದ, ಅದನ್ನು ಎಂದೂ ಮಾಡಿ ನೋಡಿಲ್ಲ. ಈಗ ನಾನು ಹೇಳಿದ್ದಕ್ಕೆ ನೀವು ಸ್ವಲ್ಪ ಎಚ್ಚರಿಕೆಗೊಂಡು ಸ್ವಲ್ಪ ಏನೋ ಹೇಳ್ತಾರೆ ತಡೆ ಪುಣ್ಯಾತ್ಮ ಅಂತ ತಿಳ್ಕೊಂಡು ಮಾಡಿದ್ರಲ್ಲ, ಮಾಡಿದಾಗ ಆನಂದ, ಹೌದಾ? ಎಲ್ಲ ಗೊತ್ತಿದ್ದು ಗೊತ್ತಿದೆ ಅಂದ್ಕೊಂಡಿದ್ದನ್ನು ಮಾಡಿದಾಗ ಆನಂದ. ಸೊ ಕರ್ಣಮರ್ದನನ್ನು ಮಾಡಿ. ಇದು ಅಂತೂ ನನಗೆ ಭಾಳ ಹಿಡಿಸಿದ್ದು, ಭಾಳ ನನಗೆ ಲೈಕ್ ಆಗಿದ್ದು, ಹೌದಾ? ಖಂಡಿತ ನಿಮಗೂ ಲೈಕ್ ಆಗ್ತದೆ, ನೀವು ಆನಂದ ಪಡ್ತೀರಿ, ಒಮ್ಮೊಮ್ಮೆ ಥ್ರಿಲ್ ಅನ್ನಿಸ್ತದೆ, ಇಲ್ಲ ಇವನ ವೆರಿ ಸಿಂಪಲ್ ಅದ, ನನಗೆ ಗೊತ್ತೇ ಇಲ್ಲಲ್ಲಪ್ಪ ಅಂದ್ಕೊತೀರಿ ನೀವು, ಹೌದಾ? ಮಾಡಿ ನೋಡ್ತೀರಾ? ಮಾಡಿರಿ, ನೋಡ್ರಿ, ಅನುಭವಿಸ್ರಿ. ಚಲೋ ಇದ್ರೆ ಹೇಳ್ಕೊಬಾರ್ದು ಯಾಕೆ? ಹಾಂ, ಭಾಳ ಹ್ಞೂ ನೀವು ಎದನ್ನ ಏನು ಲೈಕ್ ಮಾಡ್ತೀರಿ, ಏನು ಕಮೆಂಟ್ ಮಾಡ್ತೀರಿ, ನಾನು ನೋಡೀನಿ ನಿಮಗೆಲ್ಲ ಲೈಕಿಂಗ್ಸು ಶೇರಿಂಗು ಎಲ್ಲ, ಅದಕ್ಕೆ ಹೇಳಕತ್ತೀನಿ. ಅಂಥದ್ರೊಳಗೆ ನಮಗೊಂದಿಷ್ಟು ಲೈಕ್ ಮಾಡಿರಿ ಅಪ್ಪ, ಇಂಥ ವಿಚಾರಕ್ಕೆ ಲೈಕ್ ಕೊಡಿರಿ. ಹ್ಞೂ ಇಷ್ಟು ನಿಮಗೆ ಇದನ್ನು ಮಾಡಿ ನಿಮ್ಮ ಅಂತರಂಗಕ್ಕೆ ಅಂತಃಕರಣಕ್ಕೆ ಶರಣ ಶರಣಾರ್ಥಿ ಹೇಳ್ತಾ ಇದ್ದೀನಿ. ಶ್ರೀ ಗುರುದೇವ್.